ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂತ ಮತ್ತು ನಾನು ಚೆನ್ನಾಗಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ವಿಶೇಷತೆ ಅಂದರೆ ಒನ್ ಡೇ ಟಗರ್ ಲಾಗ್ನ ಮಾಡ್ತಾ ಇದ್ದೀನಿ. ಒಂದು ದಿನದಲ್ಲಿ ಟಗರುಗಳಿಗೆ ಏನೇನು ಮಾಡ್ತೀವಿ ಮತ್ತು ಯಾವ್ಯಾವ ಥರ ಫುಡ್ ಹಾಕ್ತೀವಿ ಮತ್ತು ಯಾವ್ಯಾವ ಟೈಮಿಗೆ ಹಾಕ್ತೀವಿ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ.
ಮುಂಜಾನೆ ಏಳು ಗಂಟೆಗೆದ್ದು ಮೊದಲು ಎರಡು ಮರಿನ ಹೊರಗೆ ಕಟ್ತೀವಿ. ಎರಡು ಮರಿನ ಹೊರಗೆ ಕಟ್ಟಿದ ನಂತರ ಮುಂದಿನ ಕೆಲಸನ ಮಾಡ್ಕೋತೀವಿ. ಈಗ ಮೊದಲನೇದಾಗಿ ಎರಡು ಮರಿನ ಹೊರಗೆ ತಂದು ಕ ಎರಡು ಮರಿನ ಹೊರಗೆ ಕಟ್ಟಿದ ನಂತರ ನಾವೀಗ ಅವಕ್ಕೆ ಮೊದಲು ಕಾಳು ಹಾಕ್ತೀವಿ. ಏನು ಕಾಳು ಹಾಕ್ತೀವಿ ಅಂದರೆ ನಾವು ಅವಕ್ಕೆ ಗೊಂಜಾಳ ಹಾಕ್ತೀವಿ. ಗೊಂಜಾಳ ಒಂದೊಂದಕ್ಕೆ ಎರಡು ಎರಡು ಗ್ಲಾಸ್ ಅಂತ ಹಾಕ್ತೀವಿ. ಒಂದಕ್ಕೆ ಎರಡು ಗ್ಲಾಸು, ಒಂದಕ್ಕೆ ಎರಡು ಗ್ಲಾಸು ಅಂತ ನಾವು ಗೊಂಜಾಳ ಹಾಕ್ತೀವಿ. ಮತ್ತು ಮುಂಜಾನೆ ಎದ್ದು ನಾವು ಬೇರೆ ಏನು ಕಾಳು ಹಾಕೋಲ್ಲ, ಓನ್ಲಿ ಗೊಂಜಾಳನ್ನು ಹಾಕ್ತೀವಿ. ಗೊಂಜಾಳ ಹಾಕೋದ್ರಿಂದ ಮರಿಗಳಿಗೆ ತುಂಬ ಹೆಲ್ತ್ ಚೆನ್ನಾಗಿರುತ್ತೆ. ಹೀಗಾಗಿ ನಾವು ಗೊಂಜಾಳ ಹಾಕ್ತೀವಿ ಮತ್ತು ಬೆಳವಣಿಗೆ ಕೂಡ ಬರುತ್ತೆ. ಆದ್ದರಿಂದ ನಾವು ಎರಡು ಮರಿಗೆ ಗೊಂಜಾಳ ಹಾಕ್ತೀವಿ. ಕಾಳು ಹಾಕಿ ಅರ್ಧ ತಾಸು ಬಿಟ್ಟು ನೋಡಿದರೆ ಎರಡೂ ಕೂಡ ಗೊಂಜಾಳನ ಸಂಪೂರ್ಣ ಖಾಲಿ ಮಾಡಿದೆ. ಒಂದು ಕಾಳು ಕೂಡ ಬುಟ್ಟಿಯಲ್ಲಿ ಬಿಟ್ಟಿಲ್ಲ. ನೋಡಿ, ಇವತ್ತು ಸೋಮವಾರ ಇರೋದ್ರಿಂದ ನಾವು ಟಗರುಗಳನ್ನ ಪೂಜೆ ಮಾಡಿದ್ದೇವೆ. ಆನಂತರ ನಾವು ಎಂಟು ಗಂಟೆಗೆ ಅವಕ್ಕೆ ತೊಗರಿ ಹೊಟ್ಟನ್ನ ಹಾಕ್ತೀವಿ. ಕಾಳು ತಿನ್ನಿಸಿ ನೀರು ಕೊಡಲ್ಲ, ನಾವು ಡೈರೆಕ್ಟ್ ತೊಗರಿ ಹೊಟ್ಟನ್ನ ಹಾಕ್ತೀವಿ. ತೊಗರಿ ಹೊಟ್ಟು ತಿಂದಾದ ನಂತರ ಆಮೇಲೆ ಬೇರೆ ಬೇರೆ ಮಾಡ್ತೀವಿ. ಈಗ ನಾವು ಮೊದಲಿಗೆ ಕಾಳು ತಿಂದ ತಕ್ಷಣ ಯಾವತ್ತೂ ನೀರು ಕುಡಿಸಲ್ಲ. ಕಾಳು ತಿಂದ ತಕ್ಷಣ ಯಾಕೆ ನೀರು ಕುಡಿಸ್ಬಾರ್ದು ಅಂದರೆ ಒಂದೊಂದು ಮರಿಗಳಿಗೆ ಆಗುತ್ತೆ, ಒಂದೊಂದು ಮರಿಗಳಿಗೆ ಆಗಲ್ಲ, ಹೊಟ್ಟೆಯಲ್ಲಿ ತಿರುಗೋಲ್ಲ. ಹೀಗಾಗಿ ಕಾಳು ತಿನ್ನಿಸಿದ ತಕ್ಷಣ ನೀರು ಕುಡಿಸ್ಬಾರ್ದು. ಕಾಳು ತಿನ್ನಿಸಿದ ತಕ್ಷಣ ನೀವು ಯಾವುದೇ ರೀತಿ ಹೊಟ್ಟನ್ನ ಹಾಕಿ, ಒಣ ಹೊಟ್ಟೆ ಯಾವುದೇ ಇರಲಿ, ನಾವೀಗ ತೊಗರಿ ಹೊಟ್ಟೆ ಇರೋದ್ರಿಂದ ನಾವು ತೊಗರಿ ಹೊಟ್ಟನ್ನ ಹಾಕ್ತೀವಿ. ಈ ತೊಗರಿ ಹೊಟ್ಟೆ ತಿಂದಾದ ನಂತರ ನಾವು ಬೇರೆ ಬೇರೆ ಹಾಕ್ತೀವಿ. ಮತ್ತು ನೋಡಿ ಹೆಂಗೆ ತಿಂತಾ ಇದ್ದೇವೆ ತೊಗರಿ ಹೊಟ್ಟು ಕಾಳು ತಿಂದ ನಂತರ. ಆನಂತರ ನಾವು ಒಂಬತ್ತು ಗಂಟೆಗೆ ಸರಿಯಾಗಿ ಅವಕ್ಕೆ ಹಾಲು ಹಾಕ್ತೀವಿ. ಹಾಲು ಎಷ್ಟು ಹಾಕ್ತೀವಿ ಅಂದರೆ ಎರಡು ಮರಿಗೆ ಕೂಡಿ ಒಂದು ಲೀಟ್ರನ್ನ ಹಾಕ್ತೀವಿ. ಒಂದು ಮರಿಗೆ ಅರ್ಧ ಲೀಟ್ರು, ಒಂದು ಮರಿಗೆ ಅರ್ಧ ಲೀಟ್ರ್ ಅಂತ ನಾವು ಎರಡು ಮರಿಗೆ ಕೂಡಿ ಒಂದು ಲೀಟ್ರ್ ಹಾಲು ಹಾಕ್ತೀವಿ. ಇದು ಒಂದು ಲೀಟ್ರ್ ತೆಮ್ಗೆ ಇರೋದ್ರಿಂದ ಒಂದು ಲೀಟ್ರ್ ಹಾಲು ಹಾಕ್ತೀವಿ. ಒಂದು ಮರಿಗೆ ಅರ್ಧ ಲೀಟ್ರು ಮತ್ತು ಒಂದು ಮರಿಗೆ ಅರ್ಧ ಲೀಟ್ರ್ ಅಂತ ಹಾಕ್ತೀವಿ, ಹೆಚ್ಚಿಗೆ ಹಾಕಲ್ಲ ನಾವು.
ಹಾಲು ಕುಡಿದ ನಂತರ ಮತ್ತೆ ಅವಕ್ಕೆ ಹೊಟ್ಟನ್ನ ಮೊದಲೇ ಇಟ್ಟಿರ್ತೀವಲ್ಲ, ಹೀಗಾಗಿ ಅದೇ ಹೊಟ್ಟೆ ಮತ್ತೆ ತಿನ್ನುತ್ತೆ. ನಾವು ಮತ್ತು ಈಗೂ ಕೂಡ ನೀರು ಕುಡಿಸೋದಿಲ್ಲ, ಅದೇ ಹೊಟ್ಟನ್ನ ತಿಂದ ಕೂಡಲೇ ಆಮೇಲೆ ನೀರು ಕುಡಿಸ್ತೀವಿ. ಹಾಲು ಹಾಕಿದ ನಂತರ ಹೊಟ್ಟೆ ಹಾಕ್ತೀವಿ, ಅದೇ ಹೊಟ್ಟೆ ಇದ್ದಿರ್ತದಲ್ಲ ಅದನ್ನೇ ಇಡ್ತೀವಿ. ಅದನ್ನ ಹೊಟ್ಟೆ ತಿಂದ ನಂತರ ನಾವು ನೀರು ಕುಡಿಸ್ತೀವಿ. ಯಾಕಂದರೆ ಹಾಲು ನೀರು ಒಮ್ಮೆಗೆ ಕುಡಿಸಲ್ಲ, ಹೀಗಾಗಿ ಸ್ವಲ್ಪ ಬಿಟ್ಟೆ ನೀರು ಕುಡಿಸ್ತೀವಿ. ಮತ್ತು ಈಗ ಮತ್ತು ನಾವು ಹನ್ನೊಂದು ಗಂಟೆಗೆ ಅವಕ್ಕೆ ನೀರು ಕುಡಿಸ್ತೀವಿ. ಅದು ಫುಲ್ ಬಿಸಿಲು ಬಿದ್ದ ನಂತರ, ಯಾಕಂದರೆ ಫುಲ್ ಬಿಸಿಲಿನಲ್ಲಿ ಮರಿಗಳು ನೀರು ಜಾಸ್ತಿ ಕುಡಿಯುತ್ತೆ. ಹಾಗಾಗಿ ನಾವು ಹನ್ನೊಂದು ಗಂಟೆಗೆ ಮೊದಲಿಗೆ ಕಾಳು, ಆಮೇಲೆ ಹೊಟ್ಟು, ಹಾಲು, ಆನಂತರ ಮತ್ತೊಮ್ಮೆ ಹೊಟ್ಟಿಟ್ಟು ಆನಂತರ ನೀರು ಕುಡಿಸ್ತೀವಿ ಹನ್ನೊಂದು ಗಂಟೆಗೆ. ಯಾಕಂದರೆ ತುಂಬ ಬಿಸಿಲು ಇರುತ್ತೆ, ಹಾಗಾಗಿ ಮರಿಗಳು ಚೆನ್ನಾಗಿ ನೀರು ಕುಡಿಯುತ್ತೆ ಅಂತ ನಾವು ಲೇಟಾಗಿ ಕುಡಿಸ್ತೀವಿ ದಿನ. ಮತ್ತು ಮಧ್ಯಾಹ್ನ ಎರಡು ಗಂಟೆಗೆ ಹಸಿ ಮೇವು ಹಾಕ್ತೀವಿ. ಹಸಿ ಮೇವು ಯಾವುದಾದ್ರೂ ನಾವು ಹಾಕ್ತೀವಿ. ಈಗ ನಮ್ಮ ಕಡೆ ಗೊಂಜಾಳ ಇರೋದ್ರಿಂದ ಗೊಂಜಾಳ ಮೇವನ್ನು ಸಣ್ಣ ಕಟ್ ಮಾಡಿ ಹಾಕ್ತೀವಿ. ಈ ಮರಿಗೆ ಒಂದು ಬುಟ್ಟಿ ಮತ್ತು ಆ ಮರಿಗೆ ಒಂದು ಬುಟ್ಟಿಯನ್ನು ಹಾಕ್ತೀವಿ. ಅದು ಮಧ್ಯಾಹ್ನ ಎರಡು ಗಂಟೆಗೆ ಹಾಕ್ತೀವಿ. ಸರಿಯಾಗಿ ಹೊಟ್ಟಿಡ್ತೀವಿ, ಆನಂತರ ಮಧ್ಯಾಹ್ನ ಹಸಿ ಮೇವು ಕೊಡ್ತೀವಿ. ಎರಡೂ ಒಂದೇ ಥರ ಮೇವು ಕೊಡೋಲ್ಲ, ಒಂದೊಂದು ಟೈಮಿಗೆ ಒಂದೊಂದು ಮೇವನ್ನ ಚೇಂಜ್ ಮಾಡ್ತೀವಿ. ಯಾವ ರೀತಿ ತಿಂತಾ ಇದೆ ನೋಡಿ ಹಸಿ ಮೇವು.
ಈಗ ಇಲ್ಲಿ ಗೊಂಜಾಳ ಸಣ್ಣ ತೆನೆ ಆದ ಗೊಂಜಾಳ ಮೇವು ಹಾಕಿದರೆ ಮರಿಗಳಿಗೆ ತುಂಬ ಚೆನ್ನಾಗಿ ತಿನ್ನುತ್ತೆ ಮತ್ತು ತೂಕ ಕೂಡ ಅದೇ ರೀತಿ ಚೆನ್ನಾಗಿ ಬರುತ್ತೆ ತೂಕ. ಹೀಗಾಗಿ ನಮ್ಮಲ್ಲಿ ಈಗ ಇರೋದ್ರಿಂದ ನಾವು ಅದನ್ನೇ ಹಾಕ್ತಾಯಿದ್ದೀವಿ. ಇದಾದ ನಂತರ ಸಂಜೆ ಐದೂವರೆಗೆ ನೆನೆ ಹಾಕಿರೋ ಗೋಧಿ ಮತ್ತು ಹುಳ್ಳಿನ ಹಾಕ್ತೀವಿ. ಹುಳ್ಳಿ ಗೋಧಿ ನೆನೆ ಹಾಕಿ ಯಾಕೆ ಹಾಕಬೇಕಂದ್ರೆ ಮರಿಗಳಿಗೆ ತಿನ್ನಲು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಅದರಿಂದ ತೂಕ ಕೂಡ ಬೇಗನೆ ಹೆಚ್ಚಾಗುತ್ತೆ. ಹೀಗಾಗಿ ನೆನೆ ಹಾಕಿ ಹಾಕಬೇಕು. ನೆನೆ ಹಾಕಿ ಹಾಕೋದ್ರಿಂದ ಮರಿಗಳಿಗೆ ತಿಂದ ತಕ್ಷಣ ಜೀರ್ಣ ಆಗುತ್ತೆ. ಹಸೇದು ಹಾಕೋದ್ರಿಂದ ಮರಿಗಳಿಗೆ ಅಷ್ಟೊಂದು ಜೀರ್ಣ ಆಗಲ್ಲ. ಆದ್ದರಿಂದ ನಾವು ಒಂದಿನ ನೆನೆ ಹಾಕಿ ಅದನ್ನು ಹಾಕ್ತೀವಿ, ಅದು ಸಂಜೆಗೆ ಹಾಕ್ತೀವಿ. ಮತ್ತು ಅವಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀವಿ. ಉಪ್ಪು ಹಾಕೋದ್ರಿಂದ ಹುಳ್ಳಿ ಸ್ವಲ್ಪ ಕಹಿ ಇರುತ್ತೆ, ಹಾಗಾಗಿ ಹಾಗೆ ಇಟ್ಟರೆ ತಿನ್ನಲ್ಲ. ಆದ್ದರಿಂದ ಸ್ವಲ್ಪ ಉಪ್ಪು ಹಾಕಿದರೆ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಒಂದು ಕಾಳು ಕೂಡ ಬಿಡಲ್ಲ, ಆ ರೀತಿ ತಿನ್ನುತ್ತೆ. ಆದ್ದರಿಂದ ಸ್ವಲ್ಪ ಉಪ್ಪನ್ನು ಹಾಕಿ ಹುಳ್ಳಿಯಲ್ಲಿ, ಗೋಧಿ ಇದ್ದರೆ ಗೋಧಿ ಹಾಗೆ ಹಾಕಿದರೆ ನಡೆಯುತ್ತೆ, ಆದರೆ ಹುಳ್ಳಿ ಇರೋದ್ರಿಂದ ಹುಳ್ಳಿಗೆ ಸ್ವಲ್ಪ ಉಪ್ಪು ಹಾಕಿದರೆ ಮರಿಗಳು ತಿನ್ನಲು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಅದರಿಂದ ತೂಕ ಕೂಡ ಅದೇ ರೀತಿ ಬರುತ್ತೆ. ಮತ್ತು ನೋಡಿ ನಮ್ಮ ಮರಿಗಳೀಗ ಹೆಂಗೆ ಯಾವ ರೀತಿ ತೂಕ ಬಂದಿದೆ ಅಂತ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಹೊಸ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ.